ಎಲ್ಲರಿಗೂ ನಮಸ್ಕಾರ. ಇದೇ ನವೆಂಬರ್ ಒಂದನೇ ತಾರೀಕು ಕರ್ನಾಟಕ ರಾಜ್ಯೋತ್ಸವ ಈಗಾಗಲೇ ಎಲ್ಲರೂ ಕೂಡ ಆಚರಣೆ ಮಾಡೋದಕ್ಕೆ ಸಿದ್ಧತೆಯನ್ನ ಮಾಡಿಕೊಂಡಿದ್ದಾರೆ. ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಏಕೀಕರಣ ಆದ ನಂತರ ಮೈಸೂರು ರಾಜ್ಯ ಇದ್ದಂಥದ್ದನ್ನ ಕರ್ನಾಟಕ ಅಂತೇಳಿ ನಾಮಕರಣ ಮಾಡಿದಂತಹ ಸಂದರ್ಭ. ಅಲ್ಲಿಂದ ಇಲ್ಲಿಂದ ಈಚೆಗೆ ಇಲ್ಲಿ ತನಕನೂ ಕೂಡ ಅರವತ್ತೊಂಬತ್ತು ವರ್ಷಗಳು ಕಳೆದಿದ್ದಾವೆ. ಇದು ಎಪ್ಪತ್ತನೇ ವರ್ಷದ ಕರ್ನಾಟಕ ರಾಜ್ಯೋತ್ಸವವನ್ನ ಈ ಬಾರಿ ಎಲ್ಲರೂ ಕೂಡ ಕರ್ನಾಟಕದ ಕನ್ನಡಿಗರು ವಿಶ್ವದೆಲ್ಲೆಡೆ ಆಚರಣೆ ಮಾಡುವವರಿದ್ದಾರೆ. ಈ ಸಂದರ್ಭದಲ್ಲಿ ಆ, ಮೊದಲಿಗೆ ಎಲ್ಲ ಸಮಸ್ತ ಕನ್ನಡಿಗರಿಗೆ, ನಮ್ಮ ನಾಡಿನಲ್ಲಿ ಯಾವುದೇ ಜಾತಿ ಧರ್ಮ, ಕುವೆಂಪುರವರು ಹೇಳಿದಾಗೆ ಸರ್ವ ಜನಾಂಗದ ಶಾಂತಿಯ ತೋಟ ಅಂತೇಳಿ ನಮ್ಮ ಕರ್ನಾಟಕ ನಾಡು ಇದೆ. ಇದು ಚಿನ್ನದ ನಾಡು, ಗಂಧದ ಬೀಡು. ಈ ನಾಡಿನಲ್ಲಿ ಯಾರೇ ಇದ್ರೂ ಕೂಡ ಅವರು ಕನ್ನಡಿಗರೇ. ಹಾಗಾಗಿ ಇಂಥ ಸಂದರ್ಭದಲ್ಲಿ ಈ ಬಾರಿ ಕರ್ನಾಟಕ ರಾಜ್ಯೋತ್ಸವವನ್ನ ನವೆಂಬರ್ ಒಂದನೇ ತಾರೀಕಿನಿಂದ ಇಡೀ ತಿಂಗಳು ಆಚರಣೆ ಮಾಡುವಂಥದ್ದು ಇದೆ. ಈ ಸಂದರ್ಭದಲ್ಲಿ ಎಲ್ರಿಗೂ ಕೂಡ ಶುಭಾಶಯನ್ನು ಕೂಡ ಈ ಸಂದರ್ಭದಲ್ಲಿ ಕೋರೋದಕ್ಕೆ ಇಚ್ಛೆ ಪಡ್ತೀವಿ. ಈ ನಾಡಿನಲ್ಲಿ ಅನೇಕ ರಾಜ ಮಹರ್ಷಿಗಳು, ಸಾಹಿತಿಗಳು ಮತ್ತೆ ಹೋರಾಟಗಾರರು, ಈಗ ಅನೇಕ ರೀತಿಯ ಒಂದು ನಾಡನ್ನ ಕಟ್ಟುವಂತಲ್ಲಿ ಎಲ್ಲರ ಶ್ರಮ ಇದೆ. ಯಾರೆಲ್ಲ ಈ ನಾಡು ನುಡಿ ಜಲ ಭಾಷೆಗೋಸ್ಕರ ಯಾರು ಸೇವೆ ಮಾಡಿದ್ದಾರೆ ಅಂತವ್ರನ್ನ ನೆನೆತಕ್ಕಂಥ ಕೆಲಸವನ್ನು ಕೂಡ ನಾವು ಮಾಡಬೇಕಾಗಿದೆ, ಮಾಡ್ತಾ ಇದ್ದೀವಿ.